ವಿಧಾನಮಂಡಲದ ಚಳಿಗಾಲದ ಅಧಿವೇಶನ ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಆರಂಭವಾಗಿದೆ. ಕಳೆದ ಅಧಿವೇಶನದಿಂದ ಈಚೆಗೆ ನಿಧನ ಹೊಂದಿದಂತಹ ಗಣ್ಯರಿಗೆ ಸಂತಾಪವನ್ನ ಸೂಚನೆ ಮಾಡಲಾಗಿದೆ. ಕೆಎಚ್ ಶ್ರೀನಿವಾಸ, ಮನಮೋಹರ್ ಮನೋಹರ್ ತಹಶೀಲ್ದಾರ್, ಬಸವರಾಜ್ ಎಎಸ್ ಸೇರಿದಂತೆ ಅಗಲಿದ ರೈತರಿಗೆ, ಗಣ್ಯರಿಗೆ ಸಿಎಂ ಸಿದ್ದರಾಮಯ್ಯನವರು ಸಂತಾಪವನ್ನ ಸೂಚಿಸಿದ್ರು. ಅವರು ಮಾಡಿದ ಸೇವೆಯನ್ನ ಅಧಿವೇಶನದಲ್ಲಿ ಸ್ಮರಿಸಿದ್ರು. ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್, ಗೃಹ ಸಚಿವ ಜೆ ಪರಮೇಶ್ವರ್, ಸಚಿವ ಎಚ್ ಕೆ ಪಾಟೀಲ್ ಅವರು ಸಹ ಅಗಲಿದ ಗಣ್ಯರಿಗೆ ಸಂತಾಪವನ್ನ ಸೂಚನೆ ಮಾಡಿದ್ರು.
ನಮ್ಮನ್ನು ಅಗಲಿದ್ದಾರೆ. ಅವರ ಗೌರವಾರ್ಥವಾಗಿ ಇವತ್ತು ಒಂದು ಸಂತಾಪ ಸೂಚನೆಯನ್ನ ತಾವು ಮಂಡಿಸಿದ್ದೀರಿ. ಈ ಸಂತಾಪ ಸೂಚನಾ ನಿರ್ಣಯವನ್ನ ಬೆಂಬಲಿಸಿ ಈ ನಿಧನರಾದ ಮಾನ್ಯ ಸದಸ್ಯರುಗಳ ಬಗ್ಗೆ ಕೆಲವು ವಿಚಾರಗಳನ್ನು ಅತ್ಯಂತ ವಿಷಾದದಿಂದ ವ್ಯಕ್ತ ಮಾಡಲಿಕ್ಕೆ ಬಯಸ್ತೇನೆ. ಮೊದಲಿಗೆ ಮನೋಹರ ಹನುಮಂತಪ್ಪ ತಹಸೀಲ್ದಾರ್, ಇವರು ಬಿಇ ಮೆಕ್ಯಾನಿಕಲ್ ಪದವೀಧರರಾಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಮೊದಲ ಬಾರಿಗೆ ಶಾಸಕರಾಗಿ, ಆಮೇಲೆ ನಾಲ್ಕು ಸಾರಿ ವಿಧಾನಸಭೆಯ ಸದಸ್ಯರಾಗಿ, ಹಾನಗಲ್ ವಿಧಾನಸಭಾ ಕ್ಷೇತ್ರ ಪ್ರತಿನಿಧಿಸ್ತಾ ಇದ್ದರು. ಇವರು ಎರಡ್ ಸಾವಿರದ ಹದಿಮೂರರಲ್ಲಿ ವಿಧಾನಸಭೆಯ ಉಪಾಧ್ಯಕ್ಷರಾಗೂ ಕೂಡ ಕೆಲಸ ಮಾಡಿದ್ರು. ಜೊತೆಗೆ ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಇವರು ನನ್ನ ಸಚಿವ ಸಂಪುಟದಲ್ಲಿ ಮಂತ್ರಿಯಾಗೂ ಕೂಡ ಕೆಲಸ ಮಾಡಿದರು, ಅಬಕಾರಿ ಸಚಿವರಾಗಿ.
ಅವರು ಇತ್ತೀಚೆಗೆ ನಮ್ಮನ್ನೆಲ್ಲ ಅಗಲಿದ್ದಾರೆ. ಬಡವರ ಪರವಾಗಿ, ಸಮಾಜದ ಪರವಾಗಿ ಅಪಾರವಾದಂಥ ಕಾಳಜಿಯನ್ನು ಇಟ್ಕೊಂಡಿದ್ದಂಥವ್ರು. ಅಂಥವರು ನಮ್ಮನ್ನ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಆಮೇಲೆ ಕೆ ಎಚ್ ಶ್ರೀನಿವಾಸ್ ಅವರು,
ಸಾಹಿತಿ, ಅನೇಕ
ಇವರು ವೃತ್ತಿಯಲ್ಲಿ ವಕೀಲರಾಗಿ,
ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಮತ್ತೆ ಸಾಹಿತಿ ಕೂಡ
ಆಮೇಲೆ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಸ್ವಲ್ಪ ದಿನ ಉಪನ್ಯಾಸಕರಾಗಿ, ಒಳ್ಳೆ ವಾಗ್ಮಿ, ಒಳ್ಳೆ ವಾಗ್ಮಿ.
ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ.
ನಾನು ಅವರು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದು. ಯಾವಾಗ ಅಂತಂದ್ರೆ
ವಾಗ್ಮಿ.
ನಾನು ಒಳ್ಳೆ ವಾಗ್ಮಿ, ನಾನು ಅವರು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದು. ಯಾವಾಗ ಅಂತಂದ್ರೆ ನಾನು ಜೆ ಡಿ ಎಸ್ನ ಅಧ್ಯಕ್ಷನಾಗಿದ್ದಾಗ ಅವರು ವಿಧಾನ ಪರಿಷತ್ನಲ್ಲಿ ಲೀಡರ್ ಆಫ್ the opposition ಆಗಿದ್ರು, ಲೀಡರ್ ಆಫ್ ಅಪೋಸಿಷನ್ ಆಗಿದ್ರು. ನಂಜೇಗೌಡರು ಇವರೆಲ್ಲ ಇದ್ದಂಥ ಕಾಲ. ಅಸೆಂಬ್ಲಿನಲ್ಲಿ ಬಹಳ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ರು. ಮತ್ತೆ ಈ ದೇವರಾಜ ಅರಸು ಅವ್ರ ಕಾಲದಲ್ಲಿ ಮಂತ್ರಿಯಾಗಿ ಕೂಡ ಕೆಲಸ ಮಾಡಿದ್ದಂಥವ್ರು, ವಾರ್ತಾ ಸಚಿವರಾಗಿ ಮತ್ತು ಇಂಧನ ಸಚಿವರಾಗಿ ಕೆಲಸ ಮಾಡಿದರು. ಅವರು shivamogga ದ ಸಹ್ಯಾದ್ರಿ ಶಿಕ್ಷಣ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ ಕೂಡ ಬಹಳ ಸೇವೆಯನ್ನು ಮಾಡಿದ್ರು. ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ಅಧ್ಯಕ್ಷರಾಗೂ ಕೂಡ ಕೆಲಸ ಮಾಡಿದ್ರು. ಅವರು ಈಗ ನಮ್ಮನ್ನ ಅಗಲಿದ್ದಾರೆ. ಬರೀ ವಾಗ್ಮಿ ಅಷ್ಟೇ ಅಲ್ಲ, ಒಂದು ರೀತಿ ಜನಪರವಾದಂಥ ಚಿಂತಕರಾಗಿದ್ದರು, ಹಿರಿಯ ರಾಜಕಾರಣಿ ಧುರೀಣರಾಗಿದ್ದರು. ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಆಮೇಲೆ ಬಸವರಾಜು ಎ ಎಸ್ ಇವರು ಅರಸೀಕೆರೆ ಶಾಸಕರಾಗಿದ್ದರು. ಅವರು ನಮ್ಮನ್ನು ಅಗಲಿದ್ದಾರೆ. ವೃತ್ತಿನಲ್ಲಿ ವ್ಯಾಪಾರಸ್ಥರು, ಆದರೂ ರಾಜಕೀಯದಲ್ಲಿ ಆಸಕ್ತಿಯನ್ನು ಬೆಳೆಸ್ಕೊಂಡು ಕರ್ನಾಟಕದ ಹನ್ನೆರಡನೇ ವಿಧಾನಸಭೆಗೆ ಆಯ್ಕೆಯಾಗಿದ್ದರು. ಅವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೂ ಕೂಡ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಲಕ್ಷ್ಮೀನಾರಾಯಣ ಕೆ ಇವರು ಕುಂದಾಪುರದವರು, ಇಂಜಿನಿಯರಿಂಗ್ ಸ್ನಾತಕೋತ್ತರ ಪದವೀಧರರಾಗಿದ್ದ ಇವರು ಬೆಂಗಳೂರಿನಲ್ಲಿ ಖ್ಯಾತ ಶ್ರೀ ಲಕ್ಷ್ಮೀ ಕನ್ಸ್ಟ್ರಕ್ಷನ್ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. ಆಮೇಲೆ ಅಖಿಲ ಭಾರತ ಕೈಮಗ್ಗ ನಿಯಮ ನಿಯಮಿತದ ಸದಸ್ಯರು ಕೂಡ ಆಗಿ ಕೆಲಸ ಮಾಡಿದರು. ಕರ್ನಾಟಕ ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ಬರೀ ಪದ್ಮಭೂಷಣ ವಿಭೂಷಣ ಅಷ್ಟೇ ಅಲ್ಲ, ದೇಶ ವಿದೇಶಗಳಿಂದ ಅನೇಕ ಪ್ರಶಸ್ತಿಗಳು ಸಿಕ್ಕಿದ್ದಾವೆ, ಗೌ ಗೌರವ ಡಾಕ್ಟರೇಟ್ ಪದವಿಗಳು ಸಿಕ್ಕಿದ್ದಾವೆ. ಅಂತ್ಯವರು ಅವರು ಬರೀ ಒಬ್ಬ ಖ್ಯಾತ ಉದ್ಯಮಿಯಾಗಿರಲಿಲ್ಲ, ಜೊತೆಗೆ.
ಸೂಚನೆಯನ್ನ ಮಾಡಿದ್ದಾರೆ. ನಾನು ಸಹ ಅವರಿಗೆ ನನ್ನ ಸಂತಾಪವನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಕೆ ಎಚ್ ಶ್ರೀನಿವಾಸ್ ಅವರು ಬಹಳ ಹಿರಿಯರು. ನಾವೆಲ್ಲ ಸಣ್ಣ ವಯಸ್ಸಿನ ಇನ್ನು ರಾಜಕೀಯಕ್ಕೆ ಎಂಟ್ರಿ ಆಗುವಂತ ಸಂದರ್ಭದಲ್ಲಿ ಬಹಳ ಒಳ್ಳೆ ಒಂದು ಕೋಟ್ ಗೀಟ್ ಹಾಕೊಂಡು ಬಹಳ ಖಡಕ್ಕಾಗಿ ಮಾತಾಡ್ತಾ ಇದ್ರು. shivamogga shivamogga ಕಡೆಯವರು ರಾಜಕಾರಣಿಗಳೆಲ್ಲ ಜಾಸ್ತಿ ಅವಾಗ shivamoggaದಲ್ಲಿ ಹೋರಾಟ ಅಂತ ಹೇಳಿದ್ರೆ shivamogga, ಅಲ್ಲಿ ವಿಧಾನ ಪರಿಷತ್ತಲ್ಲೂ ನಾಯಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದಾರೆ. ನಾನು ಕೂಡ ಅವರ ಹಲವಾರು ಭಾಷಣಗಳನ್ನ ನಾನು ಕೇಳಿದ್ದೀನಿ. ಒಳ್ಳೆ ಒಳ್ಳೆ ವಾಗ್ಮಿ, ಒಳ್ಳೆಯ ರೀತಿಯಾದಂತಹ ಸತ್ ಸಂಪ್ರದಾಯ ಇರುವಂತಹ ವ್ಯಕ್ತಿ. ಸೊ ಅವರು ಕೂಡ ಇವತ್ತು ನಮ್ಮ ಮಧ್ಯೆ ಇಲ್ಲ, ಅವ್ರಿಗೂ ನನ್ನ ಸಂತಾಪ. ಅದೇ ರೀತಿ ಬಸವರಾಜು ಅವರು ವಿಧಾನಸಭೆಯ ಮಾಜಿ ಸದಸ್ಯರು, ಅರಸೀಕೆರೆ ಜನಿಸಿದ್ರು. ಅವರು ಕೂಡ ನಮ್ಮ ವಿಧಾನಸಭೆ ಶಾಸಕರಾಗಿ ಇಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಕೂಡ ನನ್ನ ಸಂತಾಪವನ್ನು ಸೂಚಿಸ್ತಾ ಇದ್ದೀನಿ. ಲಕ್ಷ್ಮೀನಾರಾಯಣ್ ಅವರು ನಮ್ಮ ಪಾರ್ಟಿಯಲ್ಲಿ ಸದಸ್ಯರಾಗಿದ್ದರು, ವಿಧಾನಸಭಾ ಸದಸ್ಯರು. ನಾನು ಅವರು ಜೆ ಪಿ ನಗರದಲ್ಲಿ ವಾಸ ಇದ್ದರು. ನಾನು ಕೂಡ ಮೊನ್ನೆ ಅವ್ರು ತೀರೋದಾಗ ಅವ್ರ ಮನೆಗೆ ಹೋಗಿದ್ದೆ. ಹೋಗಿ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಬಂದಿದ್ದೀನಿ ನಾನು ಕೂಡ. ಅವರು ಒಂದು ಬಾರಿ ಎಮ್ ಎಲ್ ಎ ಆದಮೇಲೆ ಅವರು ಈ ರಾಜಕೀಯ ಬೇಡ ಅಂತೇಳಿ ಒಂದು ಬಿಸ್ನೆಸ್ ಮಾಡಿ ಕನ್ಸ್ಟ್ರಕ್ಷನ್ ಕಂಪನಿಯನ್ನು ಓಪನ್ ಮಾಡಿ ನಮ್ಮ ಪದ್ಮನಾಭ ನಗರದಲ್ಲಿ ಹತ್ರನೇ ಜೆ ಪಿ ನಗರದಲ್ಲಿ ವಾಸ ಇದ್ರು. ಅವರು ನಿಧನ ಆದಾಗ ನಾನು ಸುದ್ದಿ ತಿಳಿತು, ನಾನು ಹೋಗಿ ಅಲ್ಲಿ ಅವರ ಮನೆಯಲ್ಲಿ ಅವರಿಗೆ ಸಂತಾಪವನ್ನ ಹೇಳಿ ಬಂದಿದ್ದೀನಿ. ಅದೇ ರೀತಿ ವೆಂಕಟರೆಡ್ಡಿ ಮುದ್ನಾಳ್ ಅವರು, ಅವರು ಕೂಡ ಈ ಸದನದ ಸದಸ್ಯರಾಗಿ ಯಾದಗಿರಿಯ ಅಲ್ಲಿ ಜನಿಸಿದ್ರು, ಕೃಷಿಕರಾಗಿ ಕೆಲಸ ಮಾಡಿದ್ದಾರೆ. ನೇರ ನುಡಿಯ ವ್ಯಕ್ತಿಯಾಗಿದ್ದರು. ಅವರ ಒಂದು ಸಾವಿಗೆ ಕೂಡ ನಾನು ಸಂತಾಪ ಸೂಚಿಸ್ತೀನಿ. ಪ್ರಮುಖವಾಗಿ ರತನ್ ಟಾಟಾ ಅವರು, ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಹೇಳಿದ್ದಾರೆ. ಅವರು ಕೈಗಾರಿಕೋದ್ಯಮಿ ಅನ್ನೋದಕ್ಕಿಂತನೂ ಕೂಡ ಅವರಿಗೆ ಪದ್ಮಭೂಷಣ ಕೊಟ್ಟಿದ್ದಾರೆ, ಪದ್ಮವಿಭೂಷಣ ಕೊಟ್ಟಿದ್ದಾರೆ. ಅದು ಕೇಂದ್ರ ಸರ್ಕಾರ ಕೊಡುವಂತ ಒಂದು ಗೌರವ ಪದವಿ. ಅದಕ್ಕಿಂತ ನನಗನ್ಸೋದು ಅವರು ಭಾರತದ ಜನಗಳ ಮನಸ್ಸಲ್ಲಿ ಅವರಿಗೆ ಪದ್ಮಭೂಷಣ ಸಿಕ್ಕಿದೆ. ಅವರು ಇಡೀ ಭಾರತದ ಜನ. ನಮ್ಮ ದೇಶದಲ್ಲಿ ಉದ್ಯಮಿಗಳಿಗೇನು ಕಡಿಮೆ ಇಲ್ಲ, ಬಿಸ್ನೆಸ್ ಮ್ಯಾನ್ಗೇನು ಕಡಿಮೆ ಇಲ್ಲ. ಸಾವಿರಾರು ಜನ, ಲಕ್ಷಾಂತರ ಜನ ಬಿಸ್ನೆಸ್ ಮ್ಯಾನ್ಗಳು ಬಂದಿದ್ದಾರೆ, ಹೋಗಿದ್ದಾರೆ. ಕೆಲವರು ಲಾಭ ಮಾಡಿ ಅವರ ಮುಂದಿನ ಜನಾಂಗಕ್ಕೆ, ಅವ್ರ ಜನಾಂಗಕ್ಕೆ ಕೊಟ್ಟೋಗಿದ್ದಾರೆ, ಅವರ ಮಕ್ಕಳು ಮರಿ ಎಲ್ಲ ಕೊಟ್ಟೋಗಿದ್ದಾರೆ. ಆದರೆ ಈ